ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಅದೊಂದು ಸುಂದರ ಮನೆ, ಮನೆ ಮುಂದೆ ಅಂಗಳ. ಆದ್ರೆ ಆ ಅಂಗಳದಲ್ಲಿ ಒಂದು ಹೆಣ್ಣಿನ ಮೃತದೇಹ ಹೂತು ಹಾಕಲಾಗಿತ್ತು. ನಮ್ಮ ಮನೆ ಮುಂದೆ ಸ್ಟೆಪ್ಸ್ ಕೆಳಗಡೆ ನಮ್ಮ ಸೊಸೆಯ ಸಮಾಧಿ ಇದೆ ಅನ್ನೋ ವಿಷಯ ಆ ಮನೆಯಲ್ಲಿದ್ದವರಿಗೆ ಮಾತ್ರ ತಿಳಿದಿತ್ತು. ಪಾಪ ಮನೆಗೆ ಮದುವೆ ಮಾಡಿಕೊಟ್ಟಿದ್ದ ಹೆಣ್ಣಿನ ತಂದೆಗೆ ಇದರ ಪರಿವೇ ಇರಲಿಲ್ಲ. ಮಗಳು ಎಲ್ಲಿ ಅಂತ ವಿಚಾರಿಸೋಕೆ ಬಂದ ತಂದೆಗೆ ನಾನು ನನ್ನ ಮುದ್ದು ಮಗಳ ಸಮಾಧಿ ಮೇಲೆ ನಿಂತಿದ್ದೀನಿ ಅನ್ನೋದು ಗೊತ್ತೇ ಇರಲಿಲ್ಲ. ಹಾಗಾದ್ರೆ ಏನಿದು ಘಟನೆ, ಎಲ್ಲಿ ನಡೆದಿರೋದು, ಇಲ್ಲಿ ಮನೆ ಅಂಗಳದಲ್ಲಿ ಸಮಾಧಿಯಾಗಿರೋ ಆ ಹೆಣ್ಣು ಮಗಳು ಯಾರು, ಈ ಎಲ್ಲದರ ಬಗ್ಗೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಹರಿಯಾಣದ ಫರೀದಾಬಾದ್ನಿಂದ. ಫರೀದಾಬಾದ್ ಜಿಲ್ಲೆಯ ರೋಷನ್ ನಗರದ ಮನೆ ನಂಬರ್ 61ರಲ್ಲಿ ಅರುಣ್ ಕುಮಾರ್ ಎಂಬಾತ ತನ್ನ ಹೆಂಡತಿ, ಅಪ್ಪ ಅಮ್ಮ ಮತ್ತು ತಂಗಿ ಜೊತೆ ವಾಸ ಇದ್ದ. ಈ ಅರುಣ್ ಕುಮಾರ್ ವೃತ್ತಿಯಲ್ಲಿ ಬಿಸ್ನೆಸ್ ಮ್ಯಾನ್. ಇವನದ್ದು ಒಂದು ಫ್ಯಾಕ್ಟರಿ ಕೂಡ ಇತ್ತು. ಸ್ಪೋರ್ಟ್ಸ್ ಬಟ್ಟೆಗಳು, ಪ್ರಾಡಕ್ಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದ. 2023ರಲ್ಲಿ ವರ್ಷದ ಹಿಂದೆ ಉತ್ತರ ಪ್ರದೇಶದ ಶಿಕೋಹಾಬಾದ್ ನಿವಾಸಿ ಹಕೀಂ ಸಾಬ್ ಮಗಳು ತನು ಸಿಂಗ್ ಎಂಬವಳನ್ನ ಮದುವೆಯಾಗಿದ್ದ. ಮದುವೆಯಾದ ಕೆಲವು ದಿನ ಎಲ್ಲಾ ಚೆನ್ನಾಗಿತ್ತು. ಆಮೇಲೆ ಕಿರಿಕಿರಿ ಶುರುವಾಗಿತ್ತು. ಎಷ್ಟೋ ಸಾರಿ ತನು ಮನೆಗೆ ಬಂದು ಅಪ್ಪನ ಹತ್ರ ಕಷ್ಟ ಹೇಳ್ಕೊಂಡಿದ್ಲು. ಮಗಳಿಗೆ ಹೇಗೋ ಸಮಾಧಾನ ಮಾಡಿ ಮತ್ತೆ ಗಂಡನ ಮನೆಗೆ ಕಳಿಸಿಕೊಟ್ಟಿದ್ರು. ಯಾಕೋ ಕೆಲವು ದಿನಗಳಿಂದ ಮಗಳು ಫೋನ್ ಮಾಡಿಲ್ವಲ್ಲ ಅಂತ ಅಪ್ಪ ಹಕೀಂ ಸಿಂಗ್ ಮಗಳ ಮನೆಗೆ ಹೋಗಿ ವಿಚಾರಿಸ್ತಾನೆ. ಅಳಿಯ ಮತ್ತು ಬೀಗರು, ನಿಮ್ಮ ಮಗಳು ಎಲ್ಲೋ ಓಡ್ ಹೋಗಿದ್ದಾಳೆ, ಎಲ್ಲಿದ್ದಾಳೋ ನಮಗ್ ಗೊತ್ತಿಲ್ಲ, ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹುಡುಕ್ತಾ ಇದ್ದೀವಿ ಅಂತಾರೆ. ವಿಷಯ ತಿಳಿದು ಅಪ್ಪನಿಗೆ ಗಾಬರಿಯಾಗುತ್ತೆ. ಹಕೀಂ ಸಿಂಗ್ ಕೂಡ ತನುಳನ್ನ ಹುಡುಕೋಕೆ ಆರಂಭಿಸ್ತಾರೆ. ಇತ್ತ ಏಪ್ರಿಲ್ 24ಕ್ಕೆ ತನು ಸಿಂಗ್ ಗಂಡ ಅರುಣ್ ನವೀನ್ ನಗರ್ ಪೊಲೀಸ್ ಸ್ಟೇಷನ್ನಲ್ಲಿ ತನ್ನ ಹೆಂಡತಿಯ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸ್ತಾನೆ. ಅಷ್ಟೇ ಅಲ್ಲದೆ ಅತ್ತು ಕರೆದು ಡ್ರಾಮಾ ಕೂಡ ಮಾಡಿದ್ದ. ನಮ್ಮಿಬ್ಬರ ಮಧ್ಯೆ ಏನೂ ಪ್ರಾಬ್ಲಮ್ ಇರಲಿಲ್ಲ, ಅವಳು ತುಂಬಾ ಒಳ್ಳೆ ಹುಡುಗಿ, ಹಿಂಗೆ ಯಾವತ್ತೂ ಆಗಿಲ್ಲ ಸರ್ ಅಂತ ಗೋಳಾಡಿದ್ದ. ನಿನ್ನೆಯಿಂದ ಹೆಂಡತಿ ಕಾಣ್ತಿಲ್ಲ ಅಂದಿದ್ದ. ಸರಿ ಅಂತ ಪೊಲೀಸರು ಅವಳ ಫೋಟೋ ಇಸ್ಕೊಂಡು ನಾವು ಹುಡುಕ್ತೀವಿ ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆದ್ರೆ ಪೊಲೀಸರು ಈ ಕೇಸನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಬಟ್ ಗಂಡ ಅರುಣ್ ಮಾತ್ರ ಪೊಲೀಸ್ ಸ್ಟೇಷನ್ಗೆ ಬಂದು ಬಂದು ಹೆಂಡತಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ ಸರ್, ನನ್ಗೆ ಯಾಕೋ ತುಂಬಾ ಟೆನ್ಷನ್ ಆಗ್ತಿದೆ, ಬೇಗ ಹುಡುಕಿ ಕೊಡಿ ಅಂತ ಮನವಿ ಮಾಡ್ತಾನೆ. ಯಾವಾಗ ಅರುಣ್ ಪ್ರತಿದಿನ ಪೊಲೀಸ್ ಸ್ಟೇಷನ್ಗೆ ಬರೋಕೆ ಸ್ಟಾರ್ಟ್ ಮಾಡ್ತಾನೋ ಪೊಲೀಸರ ಮೇಲೂ ಪ್ರೆಷರ್ ಜಾಸ್ತಿ ಆಗುತ್ತೆ. ಸರಿ ಹೋಗಿ ಮನೆಯಲ್ಲಿ ವಿಚಾರಣೆ ಮಾಡ್ಕೊಂಡು ಬರೋಣ ಅಂತ ಪೊಲೀಸರು ಅರುಣ್ ಮನೆಗೆ ಬರ್ತಾರೆ. ಅಕ್ಕಪಕ್ಕದವರ ಬಳಿ ತನು ಬಗ್ಗೆ, ಗಂಡನ ಬಗ್ಗೆ, ಅತ್ತೆ ಮಾವನ ಬಗ್ಗೆ ಎಲ್ಲಾ ಕೇಳ್ತಾರೆ. ಜೊತೆಗೆ ತನು ಫೋಟೋ ಬೇರೆ ಎಲ್ಲ ಸ್ಟೇಷನ್ಗಳಿಗೂ ಸರ್ಕ್ಯುಲೇಟ್ ಮಾಡ್ತಾರೆ. Bus stand, railway station, mall, market ಹೀಗೆ ಎಲ್ಲೆಲ್ಲಿ ಕ್ರೌಡೆಡ್ ಪ್ಲೇಸ್ ಇದೆಯೋ ಅಲ್ಲೆಲ್ಲ ಇವಳ ಫೋಟೋ ಅಂಟಿಸಿ ಇವಳ ಬಗ್ಗೆ ಗೊತ್ತಾದ್ರೆ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಅಂತ ನಂಬರ್ ಹಾಕ್ತಾರೆ. ಹುಡುಕಿ ಕೊಟ್ಟವರಿಗೆ ಪ್ರೈಸ್ ಕೊಡ್ತೀವಿ ಅಂತಾನೂ ಹೇಳ್ತಾರೆ. ಆದ್ರೆ ಅವಳ ಬಗ್ಗೆ ಸುಳಿವೇ ಸಿಗಲ್ಲ. 20 ದಿನ ಕಳೆದ್ರೂ ತನು ಸುಳಿವೇ ಸಿಗಲ್ಲ. ಅತ್ತೆ ಮಾವ, ಅಪ್ಪ ಅಮ್ಮ, ಅಣ್ಣಂದಿರು ಎರಡೂ ಕುಟುಂಬದವರು ಸೇರ್ಕೊಂಡು ತನುಳನ್ನ ಹುಡುಕ್ತಾರೆ. ಯಾವಾಗ ಮಗಳು ಮಿಸ್ಸಿಂಗ್ ಅಂತ ಅಪ್ಪನಿಗೆ ಗೊತ್ತಾಗುತ್ತೋ ಆಗ್ಲಿಂದಲೇ ಅಪ್ಪ ಹಕೀಂ ಸಿಂಗ್ಗೆ ಯಾಕೋ ಮನಸ್ಸಲ್ಲಿ ಕಳವಳ ಶುರುವಾಗಿತ್ತು. ಅಪ್ಪನಿಗೆ ಮಗಳು ಹಲವು ಬಾರಿ ಕನಸಲ್ಲಿ ಬರ್ತಾಳೆ. ಕನಸಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಿರ್ತಾಳೆ. ಅಪ್ಪ ಪ್ಲೀಸ್ ನನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ, ನನ್ಗಿಲ್ಲಿ ಇರೋಕೆ ಆಗ್ತಿಲ್ಲ ಅಪ್ಪ ಅಂತ ಹೇಳ್ತಿರ್ತಾಳೆ. ಅಪ್ಪನಿಗೆ ಕಣ್ಣು ಮುಚ್ಚಿದ್ರೆ ಸಾಕು ಮಗಳದ್ದೇ ಕನಸು ಕಾಡ್ತಿತ್ತು. ಮಗಳು ಯಾವುದೋ ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿದ್ದಾಳೆ ಅನ್ನೋದು ಅಪ್ಪನಿಗೆ ಗೊತ್ತಾಗಿ ಹೋಗಿತ್ತು. ತಡ ಮಾಡದೆ ಅಪ್ಪ ಹಕೀಂ ಸಿಂಗ್ ಸೀದಾ ಹೈಯರ್ ಆಫೀಸರ್ ಹತ್ರ ಹೋಗೋಣ ಅಂತ ನಿರ್ಧರಿಸ್ತಾರೆ. ಅವತ್ತು ಜೂನ್ 14, 2025. ತನು ಅಪ್ಪ ಹಕೀಂ ಸಿಂಗ್ ಸೀದಾ DCP Usha Kundu ಅವರ ಆಫೀಸ್ ಹೋಗ್ತಾರೆ. ಮೇಡಮ್, 20 ದಿನಗಳ ಮೇಲಾಯ್ತು ನನ್ನ ಮಗಳು ಕಾಣೆಯಾಗಿ, ಏನೂ ಗೊತ್ತಾಗಿಲ್ಲ, ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಹುಡುಕಿ ಕೊಡಿ ಮೇಡಮ್ ಅಂತ ಕಣ್ಣೀರು ಹಾಕ್ತಾರೆ. ಜೊತೆಗೆ ಮದುವೆ ಆದ್ಮೇಲೆ ಮಗಳಿಗೆ ತುಂಬಾ ಟಾರ್ಚರ್ ಕೊಡ್ತಿದ್ರು, ಆದ್ರೆ ಇತ್ತೀಚೆಗೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು ಅಂತಾನೂ ಅಳಿಯನ ಮನೆಯವರ ಬಗ್ಗೆ ಹೇಳ್ತಾರೆ. DCP Usha ಅವರು ಸಮಾಧಾನ ಮಾಡಿ ಎಲ್ಲಿದ್ರೂ ನಿಮ್ಮ ಮಗಳನ್ನ ನಾನು ಹುಡುಕಿ ತರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರೆ. ತಕ್ಷಣ ನವೀನ್ ನಗರ್ ಪೊಲೀಸ್ ಸ್ಟೇಷನ್ ಇಂದ ಈ ಕೇಸನ್ನ CBIಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆಗ ಫೀಲ್ಡ್ಗೆ ಇಳ್ದಿದ್ದೇ crime branch team. Investigation start ಮಾಡ್ತಾರೆ. ಒಬ್ಬ ಪೊಲೀಸ್ ಇನ್ಫಾರ್ಮರ್ ಒಂದು ಟಿಪ್ ಕೊಡ್ತಾನೆ. ಒಂದ್ಸರಿ ಮನೆ ಮುಂದಿರೋ ಗುಂಡಿ ಚೆಕ್ ಮಾಡಿ ಸರ್ ಅಂತ ಹೇಳ್ತಾನೆ. ಪೊಲೀಸರು ಮೊದಲು ಲೇಔಟ್ನ ಸ್ಕೆಚ್ ತೆಗೆದು ನೋಡ್ತಾರೆ. ಸ್ಕೆಚ್ ಪ್ರಕಾರ ಅವರ ಮನೆ ಮುಂದೆ ಯಾವುದೇ ಚರಂಡಿ ಹಾದು ಹೋಗಿಲ್ಲ. ಆದ್ರೂ ಅರುಣ್ ಮನೆ ಮುಂದೆ ಈ ಗುಂಡಿ ಯಾಕೆ ತೋಡಿದ್ದಾರೆ ಅನ್ನೋ ಬಗ್ಗೆ ಅನುಮಾನ ಬರುತ್ತೆ. ಈ ಬಗ್ಗೆ ವಿಚಾರಿಸಿದಾಗ ಅರುಣ್ ಸಿಂಗ್ ಅಪ್ಪ ಭೂಪ್ ಸಿಂಗ್ ಮತ್ತು ತಾಯಿ ಸೋನಿಯಾ ಸಿಟ್ಟಾಗಿ ಬಿಡ್ತಾರೆ. ಏನ್ ಸರ್ ಮಾತಾಡ್ತೀರಾ, ನಮ್ಗೆ ಚರಂಡಿ ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ, ಗಲೀಜ್ ನೀರ್ ಎಲ್ಲಿ ಹೋಗ್ಬೇಕು, ಅದಕ್ಕೆ ನಾವೇ ಗುಂಡಿ ತೋಡ್ಸಿದ್ವಿ ಅಂತಾರೆ. ಯಾವಾಗ ಮನೆಯವರು ಹೀಗೆ ರ್ಯಾಶ್ ಆಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೋ ಅಲ್ಲೇ ಪೊಲೀಸರಿಗೆ ಅನುಮಾನ ಗಟ್ಟಿಯಾಗಿತ್ತು. ಗುಂಡಿ ಹಾಕ್ಸಿದ್ದ ರಾಜ್ ಮಿಸ್ತ್ರಿ ಮತ್ತು ಕಾರ್ಮಿಕರನ್ನ ಸ್ಥಳಕ್ಕೆ ಕರೆಸ್ತಾರೆ. ಈ ಗುಂಡಿ ಯಾರ್ ತೆಗ್ಸಿದ್ದು, ಯಾವಾಗ ತೆಗ್ಸಿದ್ದು ಅಂತ ಸ್ವಲ್ಪ ಗದರಿ ಕೇಳ್ತಾರೆ. ಅದಕ್ಕೆ ರಾಜ್ ಮಿಸ್ತ್ರಿ, ಸರ್ ಈ ಮನೆಯವರು ನನ್ಗೆ ಚರಂಡಿಗೆ ಅಂತ 10 ಅಡಿ ಗುಂಡಿ ತೆಗೆಯೋಕೆ ಹೇಳಿದ್ರು, ನಾವು ತೆಗೆದು ಹಾಗೆ ಬಿಟ್ಟು ಹೋದ್ವಿ. ಆದ್ರೆ ಯಾವ ಕೆಲ್ಸಕ್ಕೆ ಗುಂಡಿ ತೋಡಿದ್ವೋ ಆ ಕೆಲ್ಸನೇ ಆಗಿರ್ಲಿಲ್ಲ. ಆದ್ರೆ ಮಾರನೇ ದಿನ ಬೆಳಗ್ಗೆ ನಾವು ಬರೋಕು ಮುಂಚೆನೆ ಮನೆಯವರೇ ಸೇರ್ಕೊಂಡು ಗುಂಡಿ ಮುಚ್ಚಿಬಿಟ್ಟಿದ್ರು. ಗುಂಡಿ ನಾವೇ ಮುಚ್ಚಿಬಿಟ್ವಿ, ಮನೆ ಮುಂದೆ 2 ಸ್ಟೆಪ್ಸ್ ಕಟ್ಬಿಡಿ ಅಂದ್ರು. ಅದಕ್ಕೆ ನಾವು ಸ್ಟೆಪ್ಸ್ ಕಟ್ಟಿ ಹೋಗ್ಬಿಟ್ವಿ, ನಮ್ಗೆ ಬಾಕಿ ಏನೂ ಗೊತ್ತಿಲ್ಲ ಸಾರ್ ಅಂತಾರೆ. ಅಲ್ಲಿಗೆ ಈ ಮನೆಯವರು ನಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ತಮ್ಮ ಸ್ಟೈಲ್ ನಲ್ಲಿ ವಿಚಾರಣೆ ಆರಂಭಿಸ್ತಾರೆ. ಯಾವಾಗ ಪೊಲೀಸರಿಗೆ ಗೊತ್ತಾಗಿದೆ ವಿಷಯ ಅನ್ನೋದು ಮನೆಯವರಿಗೆ ತಿಳಿತೋ ಎಲ್ಲವನ್ನ ಬಾಯ್ಬಿಟ್ಟಿದ್ರು. ಅವರ ಮಾತು ಕೇಳಿ ಒಂದು ಕ್ಷಣ ಪೊಲೀಸರು ದಂಗಾಗಿ ಹೋಗಿದ್ರು. ತಕ್ಷಣ JCB ಕರೆಸಿ ಆ ಜಾಗ ಅಗಿಯೋಕೆ ಹೇಳ್ತಾರೆ. 10 ಅಡಿ ಆಳ ಅಗೆದಾಗ ಅಲ್ಲಿ ತನು ಮೃತದೇಹ ಸಿಕ್ಕಿತ್ತು. ಅಂದ್ರೆ ಕೊಲೆ ಮಾಡಿ ಅವಳ ಬಾಡಿಯನ್ನ ಮನೆ ಮುಂದೆ ಹೂತಾಕಿದ್ರು. ತನು ಬಾಡಿ ಮೇಲಕ್ಕೆತ್ತಿ ಪ್ರೊಸೀಜರ್ ಎಲ್ಲ ಮುಗಿಸಿ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಜೊತೆಗೆ ತನು ಕೊಲೆ ಆರೋಪದಲ್ಲಿ ಅತ್ತೆ ಸೋನಿಯಾ ಮತ್ತು ಭೂಪ್ ಸಿಂಗ್ನನ್ನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಸ್ಟೇಷನ್ನಲ್ಲಿ ಕೂರಿಸಿ ಸರಿಯಾಗಿ ಬಿಸಿ ಮುಟ್ಟಿಸಿದಾಗ ಇಬ್ಬರು ಸ್ಟೋರಿ ಹೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಜೂನ್ 21, 2023. ಅರುಣ್ ಕುಮಾರ್ ಸಿಂಗ್ ಮತ್ತು tanu sing rajput ಮದುವೆ ಆಗಿತ್ತು. ಮದುವೆ ಆದ ಹೊಸದ್ರಲ್ಲಿ ಎಲ್ಲ ಚೆನ್ನಾಗಿತ್ತು. ಇಬ್ರು ಖುಷಿ ಖುಷಿಯಾಗೇ ಇದ್ರು. ಆದ್ರೆ ದಿನ ಕಳೆದಂತೆ ಇಬ್ಬರ ಮಧ್ಯೆ ಜಗಳ ಸ್ಟಾರ್ಟ್ ಆಗಿತ್ತು. ಇಬ್ಬರು ತುಂಬಾ ಕಿತ್ತಾಡ್ತಾ ಇದ್ರು. ಹೋಗ್ತಾ ಹೋಗ್ತಾ ಅರುಣ್ಗೆ ತನು ಇಷ್ಟ ಆಗ್ತಿರ್ಲಿಲ್ಲ. ಪ್ರತಿದಿನ ತನು ಅತ್ತೆ ಮಾವ ಗಂಡ ಅಂತಾನು ನೋಡ್ದೆ ಜಗಳ ಮಾಡ್ತಿದ್ಲು ಅಂತ ಪೊಲೀಸರ ಮುಂದೆ ಹೇಳಿದ್ರು. ಒಂದ್ಸಾರಿ ನಮ್ಮ ಜೊತೆ ಜಗಳ ಮಾಡ್ಕೊಂಡು ತವರಿಗೆ ಹೋಗ್ಬಿಟ್ಟಿದ್ಲು. ಅಲ್ಲೇ ಒಂದ್ ವರ್ಷ ಇದ್ಲು. ನಂತರ ರಾಜಿ ಪಂಚಾಯಿತಿ ಆಗಿ ಮತ್ತೆ ಮನೆಗೆ ಕರ್ಕೊಂಡ್ ಬಂದಿದ್ವಿ ಅಂತ ಅತ್ತೆ ಸೋನಿಯಾ ಹೇಳ್ತಾಳೆ. ತನು ಇನ್ಮುಂದೆ ಆರಾಮಾಗಿರ್ಬೋದು ಅಂದ್ಕೊಂಡು ಮನೆಗೆ ಬಂದಿದ್ಲು. ಆದ್ರೆ ಈ ಬಾರಿ ಮನೆಗೆ ಬಂದಾಗ ಜಗಳ ಇನ್ನೂ ಜಾಸ್ತಿ ಆಗಿತ್ತು. ಅದಕ್ಕೆ ನಾನು, ಭೂಪ್ ಸಿಂಗ್, ಅರುಣ್ ಸೇರ್ಕೊಂಡು ತನು ಕೊಲ್ಲೋ ಪ್ಲಾನ್ ಮಾಡಿದ್ವಿ ಅಂತಾರೆ. ಅದು ಎಂಥ ಖತರ್ನಾಕ್ ಪ್ಲಾನ್ ಗೊತ್ತಾ? ಅವತ್ತು 15 ಏಪ್ರಿಲ್ 2025. ತನು ಅತ್ತೆ ಸೋನಿಯಾಳನ್ನ ಉತ್ತರ ಪ್ರದೇಶದ ಒಂದು ಮದುವೆಗೆ ಕಳಿಸ್ಬಿಡ್ತಾರೆ. ಮನೆಯಲ್ಲಿ ತನು ಮಾವ ಭೂಪ್ ಸಿಂಗ್, ಗಂಡ ಅರುಣ್ ಸಿಂಗ್ ಮತ್ತು ನಾದಿನಿ ಕಾಜಲ್ ಸೇರಿ ಟೋಟಲ್ 4 ಜನ ಇರ್ತಾರೆ. ಅವತ್ತು ರಾತ್ರಿ ಗಂಡ ಅರುಣ್ ಮತ್ತು ಮಾವ ಊಟ ಮಾಡಲ್ಲ. ಬದಲಿಗೆ ಕಾಜಲ್ ಮತ್ತು ತನು ಊಟದಲ್ಲಿ ನಶೆ ಬರೋ ಮಾತ್ರೆ ಮಿಕ್ಸ್ ಮಾಡ್ಬಿಡ್ತಾರೆ. ಊಟ ಮಾಡ್ಕೊಂಡು ಕಾಜಲ್ ತನ್ನ ರೂಮಿಗೆ ಹೋಗ್ತಾಳೆ. ತನು ಕೂಡ ಊಟ ಮುಗಿಸಿ ಮಲ್ಗೋಕೆ ಹೋಗ್ತಾಳೆ. ಮಾತ್ರೆಯಿಂದಾಗಿ ಸ್ವಲ್ಪ ಹೊತ್ತಲ್ಲೇ ಡೀಪ್ ಸ್ಲೀಪ್ಗೆ ಜಾರಿ ಬಿಡ್ತಾಳೆ. ಸ್ವಲ್ಪ ಸಮಯದ ಬಳಿಕ ಅರುಣ್ ಹೆಂಡತಿ ಮಲ್ಗಿರೋದನ್ನ ಕನ್ಫರ್ಮ್ ಮಾಡ್ಕೊಂಡು ಅಪ್ಪನಿಗೆ ಸಿಗ್ನಲ್ ಕೊಡ್ತಾನೆ. ಪಾಪಿ ಭೂಪ್ ಸಿಂಗ್ ಮಲ್ಗಿದ್ದ ಸೊಸೆಯನ್ನ ದುಪಟ್ಟ ತಗೊಂಡು ಕತ್ತು ಹಿಸುಕಿ ಸಾಯಿಸಿ ಬಿಡ್ತಾನೆ. ಪೊಲೀಸರು ಹೇಳೋ ಪ್ರಕಾರ ಗಂಡ ಅರುಣ್ ತನು ಪ್ರಜ್ಞೆ ತಪ್ಪಿದ್ದಾಳೆ, ಏನ್ ಮಾಡ್ತಿರೋ ಮಾಡಿ ಅಂತ ಹೇಳಿ ರೂಮಿಂದ ಹೊರಗೆ ಹೋದ್ನಂತೆ. ಆಗ ರೂಮ್ಗೆ ಬಂದ ಭೂಪ್ ಸಿಂಗ್ ಸೊಸೆಯ ಮೇಲೆ ಅತ್ಯಾಚಾರ ಮಾಡಿದ್ನಂತೆ. ನಂತರ ದುಪಟ್ಟ ತಗೊಂಡು ಕತ್ತು ಬಿಗಿದು ಕೊಲೆ ಮಾಡಿದ್ದಾನೆ ಅಂದಿದ್ದಾರೆ. ಮಾವ ಎಂಥ ಅಸಹ್ಯ ಕೆಲಸ ಮಾಡಿದ್ದಾನೆ ನೋಡಿ. ಸೊಸೆ ಮಗಳ ಸಮಾನ ಅಲ್ವಾ? ಅಂಥವಳ ಮೇಲೆ ಅತ್ಯಾಚಾರ ಮಾಡಿ ಕೊಲ್ಲೋದು ಅಂದ್ರೆ ನಿಜಕ್ಕೂ ಹೇಯ ಕೃತ್ಯ. ಕೊಲೆ ಮಾಡಿದ ನಂತರ ಇಬ್ಬರು ಸೇರ್ಕೊಂಡು ತನು ಬಾಡಿ ಎತ್ಕೊಂಡು ಹೋಗಿ ಮನೆ ಮುಂದೆ ಅಗದಿದ್ದ ಗುಂಡಿಯಲ್ಲಿ ಹಾಕಿ ರಾತ್ರೋರಾತ್ರಿ ಮುಚ್ಚಿಬಿಡ್ತಾರೆ. ಮಾರನೇ ದಿನ ಕಾರ್ಮಿಕರು ಬಂದು ನೋಡಿ, ಯಾಕ್ ಸಾಬ್ ಗುಂಡಿ ಮುಚ್ಚಿಬಿಟ್ರಿ ಅಂತ ಕೇಳಿದಾಗ, ಏನಿಲ್ಲ, ಕೆಲ್ಸ ಆಗೋಯ್ತು, ಅದಕ್ಕೆ ನಾವೇ ಮುಚ್ಚಿಬಿಟ್ವಿ, ನೀವಲ್ಲಿ ಸ್ಟೆಪ್ಸ್ ಮಾಡ್ಬಿಡಿ ಅಂದಿದ್ರಂತೆ. ಎಂಥ ದುರಂತ ನೋಡಿ. ಮಗಳು 2-3 ದಿನದಿಂದ ಕಾಲ್ ಮಾಡಿಲ್ಲ ಅಂತ ವಿಚಾರಿಸೋಕೆ ಬಂದ ತನು ಅಪ್ಪ ಹಕೀಮ್ ಸಿಂಗ್ ಅದೇ ಮಣ್ಣು ಮುಚ್ಚಿದ್ದ ಗುಂಡಿ ಮೇಲೆ ನಿಂತು ಮಾತಾಡಿದ್ದಾರೆ. ತಾನು ನಿಂತಿರೋದು ತನ್ನ ಮುದ್ದಿನ ಮಗಳ ಸಮಾಧಿ ಮೇಲೆ ಅನ್ನೋದು ಪಾಪ ಆ ಬಡಪಾಯಿಗೆ ಗೊತ್ತೇ ಆಗಿಲ್ಲ. ಅಷ್ಟೇ ಅಲ್ಲ, ಪೊಲೀಸರು ಕೂಡ ವಿಚಾರಣೆಗೆ ಬಂದಾಗ ಹಲವು ಬಾರಿ ಇದೇ ಗುಂಡಿ ಮೇಲೆ ತಿರುಗಾಡಿ ಹೋಗಿದ್ರು.
ಹೆಚ್ಚು ಕಮ್ಮಿ 2 ತಿಂಗಳು ಇದೇ ಸಮಾಧಿ ಮೇಲೆ ಜನ ಕೂಡ ಓಡಾಡಿದ್ದಾರೆ. ಕೊನೆಗೂ ತನು ಬಾಡಿ ಮನೆ ಮುಂದಿನ ಗುಂಡಿಯಲ್ಲೇ ಸಿಕ್ಕಿತ್ತು. ಎಸ್ಕೇಪ್ ಆಗಿದ್ದ ಗಂಡ ಅರುಣ್ ಸಿಂಗ್ನನ್ನ ಪೊಲೀಸರು ಒದ್ದು ಎಳ್ಕೊಂಡು ಬಂದಿದ್ದಾರೆ. ವಿಚಾರಣೆ ವೇಳೆ ಸಾಯಿಸೋಕು ಮುಂಚೆ ತನ್ನ ತಂದೆ ತನ್ನ ಹೆಂಡತಿ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅನ್ನೋದು ಅರುಣ್ಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾನೆ. ಆದ್ರೆ ತನು ಅತ್ತೆಗೆ ಎಲ್ಲ ಗೊತ್ತಿತ್ತಂತೆ. ತನು ಕೊಲೆ ಬಗ್ಗೆ ತಂಗಿ ಮಾತಾಡಿದ್ದಾರೆ. ಮದ್ವೆ ಆದಾಗಿಂದ ಅಕ್ಕನಿಗೆ ಗಂಡನ ಮನೆಯಲ್ಲಿ ತುಂಬಾ ಹಿಂಸೆ ಕೊಡ್ತಿದ್ರು. ವರದಕ್ಷಿಣೆ ತಗೊಂಡ್ ಬರುವಂತೆ ಸತಾಯಿಸ್ತಾ ಇದ್ರು. ಮದ್ವೆ ಟೈಮಲ್ಲಿ ವರದಕ್ಷಿಣೆ ಕೊಟ್ಟು ಗ್ರ್ಯಾಂಡ್ ಆಗಿ ಮದ್ವೆ ಮಾಡ್ಕೊಟ್ಟಿದ್ವಿ. ಅಪ್ಪ ಅವಳ ಅಕೌಂಟ್ಗೆ ದುಡ್ಡು ಹಾಕಿದ್ರು, ಅತ್ತೆ ಮನೆಯವರು ವಿತ್ಡ್ರಾ ಮಾಡ್ಕೋತಿದ್ರು. ಅವಳಿಗೆ ಹೊಡಿತಾ ಇದ್ರು, ತುಂಬಾ ಟಾರ್ಚರ್ ಕೊಡ್ತಿದ್ರು. ಅವಳಿಗೆ ಫೋನಲ್ಲಿ ಮಾತಾಡೋಕ್ಕೂ ಬಿಡ್ತಿರ್ಲಿಲ್ಲ. ತುಂಬಾ ಕೆಟ್ಟ ಜನ ಅವರು ಅಂತ ಅಕ್ಕನನ್ನ ನೆನೆಸ್ಕೊಂಡು ಅತ್ತಿದ್ದಾರೆ. ಮದ್ವೆ ಆದ ಹೊಸದ್ರಲ್ಲಿ ಗಂಡನ ಮನೆಯಲ್ಲಿ ಇರಲ್ಲ ಅಂತ ಬಂದ್ಬಿಟ್ಟಿದ್ಲು ಅಕ್ಕ. ಅವಳು ವಾಪಸ್ ಹೋಗದೆ ಇದ್ದಿದ್ರೆ ಇವತ್ತು ಬದುಕಿರ್ತಾ ಇದ್ಲು ಅಂತ ಕಣ್ಣೀರು ಹಾಕಿದ್ದಾರೆ. ಅಕ್ಕಪಕ್ಕದ ಮನೆಯವರು ಮಾತಾಡಿ, ಇಲ್ಲಿ ಯಾವಾಗ್ಲೂ ನೀರಿನ ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಗುಂಡಿ ತೋಡಿಸಿದ್ದಾರೆ ಅಂದ್ಕೊಂಡಿದ್ವಿ, ಆದ್ರೆ ಸೊಸೆಯನ್ನೇ ಕೊಲೆ ಮಾಡಿ ಹೂತಾಕಿದ್ದಾರೆ ಪಾಪಿಗಳು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯ ತನು ಕೊಲೆ ಆರೋಪದಲ್ಲಿ ಗಂಡ ಅರುಣ್, ಮಾವ ಭೂಪ್ ಸಿಂಗ್, ಅತ್ತೆ ಸೋನಿಯಾರನ್ನ ಜೈಲಿಗೆ ಹಾಕಿದ್ದಾರೆ. ಮುಂದೆ ಕಾನೂನು ಇವರಿಗೆ ಏನ್ ಶಿಕ್ಷೆ ಕೊಡುತ್ತೋ ನೋಡ್ಬೇಕು. ಅಲ್ಲಾರಿ, ಬೇರೆ ಮನೆಯ ಒಬ್ಬ ಹೆಣ್ಮಗಳನ್ನ ಮದ್ವೆ ಮಾಡ್ಕೊಂಡ್ ಬಂದು ಹೀಗೆ ಕೊಲೆ ಮಾಡಿ ಮನೆ ಮುಂದೆನೇ ಹೂತ್ ಹಾಕಿದ್ದಾರೆ ಅಂದ್ರೆ ಇವರಿಗೆ ಎಂಥ ಶಿಕ್ಷೆ ಕೊಟ್ಟರೂ ಕಡಿಮೆನೆ ಅಲ್ವಾ? ಅದರಲ್ಲೂ ತಂದೆ ಸಮಾನ ಮಾವ ಸೊಸೆಯನ್ನ ಕೆಡಿಸಿ ಕೊಲೆ ಮಾಡ್ತಾನೆ, ಅದಕ್ಕೆ ಅತ್ತೆ ಮತ್ತು ಗಂಡ ಸಾಥ್ ಕೊಡ್ತಾರೆ ಅಂದ್ರೆ ಎಂಥ ನೀಚ ಜನ ಇವರು. ತನ್ನ ಮಗಳನ್ನ ಇಷ್ಟು ಬ್ರೂಟಲ್ ಆಗಿ ಕೊಲೆ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ಪಾಪ ಆ ತಂದೆಗೆ ಎಷ್ಟು ನೋವಾಗಿರ್ಬೇಕು. ಮುದ್ದು ಮಗಳನ್ನ ಕಳ್ಕೊಂಡಿರೋ ಆ ಅಪ್ಪ ಅಮ್ಮನಿಗೆ ಸಮಾಧಾನ ಮಾಡೋರು ಯಾರು? ಇಂಥ ಕೀಚಕರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.